ಮಿತ್ರರೇ ನಮಸ್ಕಾರ. ನಾವಿವತ್ತು ಒಂದು ಅಸ್ಟ್ರಾಲಜಿಯಲ್ಲಿ ನಡೆಯುತ್ತಿರುವಂತಹ ಒಂದು ಇಂಪಾರ್ಟೆಂಟ್ ಫಿನಾಮಿನಾ ಬಗ್ಗೆ ಮಾತಾಡೋಣ. ಅದೇನಂತ ಹೇಳಿದ್ರೆ, ನಾನು ನನ್ನ ಹಳೆಯ ಗುರು ಗೋಚಾರ ವಿಡಿಯೋದಲ್ಲಿ ಹೇಳಿದ್ದೆ, ಹೇಗೆ ಮಹಾಗ್ರಹಗಳಾದಂತಹ ಗುರು, ರಾಹು ಮತ್ತು ಶನಿ ಸೇರ್ಕೊಂಡು ವೃಶ್ಚಿಕವನ್ನ ಆಕ್ಟಿವೇಶನ್ಗೆ ತರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಮಿತ್ರರೇ, ಆದ್ರೆ ಈಗ ನಡೆಯುತ್ತಿರುವಂತಹ ಒಂದು ಈವೆಂಟ್ ಏನಿದೆ, ನಾನು ಆಗ ಹೇಳಿದ್ದಂತಹ ಒಂದು ಆಕ್ಟಿವೇಶನ್ ಏನಿದೆ ಅದನ್ನ ಇಲ್ಲಿಂದ ಸ್ಟಾರ್ಟ್ ಮಾಡುವಂತಹ ಒಂದು ಕೆಲಸ ನಡೀತಾ ಇದೆ. ಮಿತ್ರರೇ, ಅದೇನಂತ ಹೇಳಿದ್ರೆ, ಎಲ್ಲಾ ರಾಶಿಗಳು ಕೂಡ ಆಲ್ರೆಡಿ ಸ್ಪೇಸ್ ಅಲ್ಲಿ ಪ್ರೆಸೆಂಟ್ ಇದಾವೆ ಮತ್ತು ಅವುಗಳು ವಿಷ್ಣುವಿನ ಅಂಗಾಂಗಗಳನ್ನ ಕೂಡ ರೆಪ್ರೆಸೆಂಟ್ ಮಾಡ್ತವೆ. ಅಂತಹ ರಾಶಿಗಳಲ್ಲಿ ಈಗ ಎಲ್ಲಾ ಗ್ರಹಗಳು ವೃಶ್ಚಿಕವನ್ನ ಆಕ್ಟಿವೇಶನ್ಗೆ ತರ್ತಾ ಇದಾವೆ. ಮಿತ್ರ, ಈಗ ನಿಮ್ಗೆ ಒಂದು ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇನಂತ ಹೇಳಿದ್ರೆ ಜೂನ್ ಐದನೇ ತಾರೀಕು ನಾಲ್ಕು ಗಂಟೆ ಹನ್ನೆರಡು ನಿಮಿಷಕ್ಕೆ ಚಂದ್ರ ವೃಷಭಕ್ಕೆ ಕಾಲಿಡ್ತಾನೆ. ಮಿತ್ರರೇ, ಇಲ್ಲಿ ನೀವು ಒಂದು ಕಂಡೀಷನ್ನ ನೋಡ್ಬೋದು. ಅದೇನಂತ ಹೇಳಿದ್ರೆ, ಶನಿ ಹತ್ತನೇ ದೃಷ್ಟಿಯಿಂದ ವೃಶ್ಚಿಕವನ್ನ ನೋಡ್ತಾ ಇದ್ದಾನೆ, ರಾಹು ಒಂಬತ್ತನೇ ದೃಷ್ಟಿಯಿಂದ ವೃಶ್ಚಿಕವನ್ನ ನೋಡ್ತಾ ಇದ್ದಾನೆ, ಕುಜ ಎಂಟನೇ ದೃಷ್ಟಿಯಿಂದ ತನ್ನದೇ ಮನೆಯಾದ ವೃಶ್ಚಿಕವನ್ನ ತನ್ನದೇ ಮನೆಯಾದ ಮೇಷದಲ್ಲಿ ಕುಳಿತುಕೊಂಡು ನೋಡ್ತಾ ಇದ್ದಾನೆ ಮತ್ತು ಇನ್ನ ಗುರು, ಬುಧ, ಶುಕ್ರ, ಚಂದ್ರ ಮತ್ತು ಸೂರ್ಯರು ನೇರವಾದ ಏಳನೇ ದೃಷ್ಟಿಯಿಂದ ವೃಶ್ಚಿಕವನ್ನ ಆಕ್ಟಿವೇಶನ್ಗೆ ತರ್ತಾ ಇದ್ದಾರೆ. ಮಿತ್ರರೇ, ಇದು one of the important phenomena. ಇದು ಸುಮಾರು ಎಷ್ಟು ವರ್ಷಗಳಿಗೊಂದ್ಸತಿ ನಡೆಯುತ್ತೋ ಅದನ್ನ ನಾನು ಇನ್ನೂ ಕ್ಯಾಲ್ಕುಲೇಟ್ ಮಾಡಿಲ್ಲ. ಬಟ್ ಈ ಒಂದು ಟ್ರಾನ್ಸಿಷನ್ ಇದೆಯಲ್ಲ, ಅದರಲ್ಲೂ ಎಸ್ಪೆಷಲಿ ವೃಶ್ಚಿಕವನ್ನ ಆಕ್ಟಿವೇಶನ್ಗೆ ತರುವಂತಹ ಕೆಲಸ ಇದೆಯಲ್ಲ, ಇದು ರೇರ್ ಫಿನಾಮಿನಾ ಅಂತ ಕೂಡ ಹೇಳ್ಬೋದು. ಮಿತ್ರರೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ನಾನು ಯೂಶುವಲ್ ಆಗಿ ಈ ಒಂದು ಟ್ರಾನ್ಸಿಷನ್ಗಳ ಬರೀ ಅಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಟ್ರಾನ್ಸಿಷನ್ ಯಾವಾಗ್ಲೂ ನಿಮ್ಮ ದಶಾಭುಕ್ತಿಗೆ ಸಸೆಪ್ಟೆಬಲ್ ಆಗಿರುತ್ತೆ. ದಶೆಗಳು ಚೆನ್ನಾಗಿ ವರ್ಕ್ ಆಗ್ತಿತ್ತು ಅಂತ ಹೇಳಿದ್ರೆ ಯೂಶಲಿ ಇಂಥ ಟ್ರಾನ್ಸಿಟ್ಗಳು ನಿಮಗೆ ಅಫೆಕ್ಟ್ ಮಾಡೋದಿಲ್ಲ. ಬಟ್ ಈಗ ನಡೀತಾ ಇರುವಂತಹ ಸ್ಟ್ರೇಂಜ್ ಟ್ರಾನ್ಸಿಟ್ಗಳು ಹೆಂಗಿದಾವೆ ಅಂತ ಹೇಳಿದ್ರೆ, ಸಣ್ಣ ಎಫೆಕ್ಟು, ಅದರಲ್ಲೂ ಮೇಜರ್ ಎಫೆಕ್ಟ್ ಆಗ್ಬೇಕಂತ ಹೇಳಿದ್ರೆ ನಿಮಗೆ ವೃಶ್ಚಿಕಕ್ಕೆ ಸಂಬಂಧಪಟ್ಟಂತಹ ಗ್ರಹಗಳ ದಶಾಭುಕ್ತಿ ನಡೀತಿತ್ತು ಅಂತ ಹೇಳಿದ್ರೆ ಆಗತ್ತೆ. ಅದಿಲ್ಲ ಅಂತ ಹೇಳಿದ್ರು ವರ್ಲ್ಡ್ ಲೆವೆಲ್ ಅಲ್ಲಿ ಹೋಲ್ ಪ್ರಪಂಚಕ್ಕೆ ನಾವು ನೋಡ್ತು ಅಂತ ಹೇಳಿದ್ರೆ ಸಾಕಷ್ಟು ಇಂಪ್ಯಾಕ್ಟ್ ಮಾಡುತ್ತೆ. ಮತ್ತು ಕೆಲವೊಂದಿಷ್ಟು ಮಹಾತ್ಮರುಗಳ ಪ್ರಿಡಿಕ್ಷನ್ ಅನ್ನು ಕೂಡ ಕೊಟ್ಟಿದ್ದಾರೆ ಏನಾಗುತ್ತೆ ಮುಂದೆ ಅಂತೇಳಿ. ಅದನ್ನ ನಾನು ಯಾವಾಗಾದ್ರೂ ನಿಮ್ಗೆ ಫ್ಯೂಚರ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಎಲ್ಲಾ ಟ್ರಾನ್ಸ್ಫಾರ್ಮೇಶನ್ ಪ್ರಪಂಚದಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಅಥವಾ ಇಂಡಿವಿಜುವಲ್ ವ್ಯಕ್ತಿಗಳ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕಂತ ಹೇಳಿದ್ರೆ, ಐದರ್ ವೃಶ್ಚಿಕ ನಿಮ್ಮ ಜಾತಕದಲ್ಲಿ ಎಲ್ಲೇ ಕುಳಿತುಕೊಂಡ್ರು ಅದು ಆಕ್ಟಿವೇಶನ್ಗೆ ಬರ್ಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜಾತಕದ ಎಂಟನೇ ಮನೆಗೆ ಸಂಬಂಧಪಟ್ಟಂತಹ ಗ್ರಹಗಳು ಆಕ್ಟಿವೇಶನ್ಗೆ ಬರಬೇಕಾಗತ್ತೆ. ಆಗ ನಿಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ ಅನ್ನುವಂಥದ್ದು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ವೃಶ್ಚಿಕ is the sign of death, sign of transformation ಆಗಿರೋದ್ರಿಂದ. ಬಿದ್ರೆ ಆಗಿದ್ರೆ ಜೂನ್ ಐದನೇ ತಾರೀಕು ಸುಮಾರು ಒಂದು ನಾಲ್ಕು ಗಂಟೆ ಹನ್ನೆರಡು ನಿಮಿಷ ಮುಂಜಾನೆ ಸಮಯದಲ್ಲಿ ಚಂದ್ರ ವೃಷಭಕ್ಕೆ ಹೋಗಿ ವೃಶ್ಚಿಕವನ್ನ ನೋಡಿ ಆಕ್ಟಿವೇಶನ್ ತಂದು ನಿಯರ್ಲಿ ಟೂ ಡೇಸ್ ಸುಮಾರು ಜೂನ್ ಏಳನೇ ತಾರೀಕು ಏಳು ಗಂಟೆ ಏಳುವರೆ ಆಸ್ಪಾಸಿನಲ್ಲಿ ಆತ ವೃಷಭವನ್ನ ಕ್ರಾಸ್ ಮಾಡಿ ಮಿಥುನಕ್ಕೆ ಹೋಗ್ತಾನೆ. ಸೊ ಅಲ್ಲಿನ ತನಕನು ಒಂದು ಫ್ಯಾಂಟಾಸ್ಟಿಕ್ ಟೈಮ್ ಪೀರಿಯಡ್ ಅನ್ನುವಂಥದ್ದು ಕ್ರಿಯೇಟ್ ಆಗ್ತಾ ಇದೆ. ಬಿಟ್ರೆ ಈ ಟೈಮ್ ಪೀರಿಯಡ್ ಕ್ರಿಯೇಟ್ ಆಗ್ತಾ ಇರೋದ್ರಿಂದ ವೃಶ್ಚಿಕವನ್ನ ಆಕ್ಟಿವೇಶನ್ಗೆ ತರ್ತಾ ಇರುವಂತದ್ರಿಂದ ನಿಮ್ಮ ಜಾತಕದಲ್ಲಿ ವೃಶ್ಚಿಕ ಎಲ್ಲಿದೆ ಮತ್ತು ಕುಜ ಎಲ್ಲಿದೆ, ಇವುಗಳಿಂದ ಏನಾದ್ರೂ ಪ್ರಾಬ್ಲಮ್ಮು ನಿಮಗೆ ಕ್ರಿಯೇಟ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಈ ಸಮಯದಲ್ಲಿ ನೀವೇನಾದ್ರೂ ರೆಮಿಡಿ ಮಾಡಿದ್ರೆ ಅದು ಫ್ಯಾಂಟಾಸ್ಟಿಕ್ ವರ್ಕ್ ಆಗುತ್ತೆ. ಮಿತ್ರರೆ, ಏನಕ್ಕೆ ಇದು ಕುಜಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಪೆಷಲ್ ಟ್ರಾನ್ಸಿಷನ್ ಕೂಡ ಅಂತ ಹೇಳಿದ್ರೆ, ಕುಜ ಮೇಷ ಅಂದ್ರೆ ತನ್ನ ಸೈನಲ್ಲೇ ಕುಳಿತುಕೊಂಡು ತನ್ನ ಇನ್ನೊಂದು ಸೈನಾದಂತಹ ವೃಶ್ಚಿಕವನ್ನ ಆಸ್ಪೆಕ್ಟ್ ಮಾಡ್ತಾ ಇದ್ದಾನೆ. ಮಿತ್ರರೆ, ನೀವು ಬೇರೆಲ್ಲ ಸಮಯದಲ್ಲಿ ರೆಮಿಡಿ ಮಾಡಕ್ ಹೋಯ್ತು ಅಂತ ಹೇಳಿದ್ರೆ ವೃಶ್ಚಿಕಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಕುಜಕ್ಕೆ ಸಂಬಂಧಪಟ್ಟಿದ್ದು ಮಾಡಿದ್ರೆ ಅದು ಆಕ್ಟಿವೇಶನ್ಗೆ ಬರದಲೇ ಇರುವಂತದ್ದು ಅಥವಾ ಲೇಟ್ ಆಗಿ ಆಕ್ಟಿವೇಟ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ಸಿನ್ಸ್ ಈಗ ನಡೀತಿರುವಂತಹ ಫಿನಾಮಿನಾ ವೃಶ್ಚಿಕವನ್ನ ಮತ್ತು ಕುಜವನ್ನ ಆಕ್ಟಿವೇಶನ್ಗೆ ತರೋದ್ರಿಂದ ನಿಮ್ಗೆ ಕುಜನಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಗಳು ಅಥವಾ ವೃಶ್ಚಿಕಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಗಳಿತ್ತು ಅಂತ ಹೇಳಿದ್ರೆ ಇನ್ನೆರಡು ದಿನಗಳಲ್ಲಿ ಹನುಮಂತನ ಆರಾಧನೆ ಅಥವಾ ಸುಬ್ರಹ್ಮಣ್ಯನ ಆರಾಧನೆ, ಸರ್ಪಕ್ಕೆ ರಿಲೇಟೆಡ್ ಆದಂತಹ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಸುಬ್ರಹ್ಮಣ್ಯನ ಆರಾಧನೆ ಫ್ಯಾಂಟಾಸ್ಟಿಕ್ ಕೆಲಸ ಮಾಡುತ್ತೆ. ಇನ್ಫ್ಯಾಕ್ಟ್ ನಿಮ್ಗೆ ಏನಾದ್ರೂ ಕರೇಜು, ಆಕ್ಷನ್ಸ್ಗಳು ತಗೊಳಕ್ ಆಗ್ತಿಲ್ಲ, ಈ ರೀತಿ ಪ್ರಾಬ್ಲಮ್ಗಳಿತ್ತು ಅಂತ ಹೇಳಿದ್ರೆ ನೀವು ಹನುಮಂತನನ್ನ ಆರಾಧನೆ ಮಾಡೋದಕ್ಕೆ ಇದು ಫ್ಯಾಂಟಾಸ್ಟಿಕ್ ಟೈಮು. ಯಾಕೆ ಅಂತ ಹೇಳಿದ್ರೆ ರಿಸಲ್ಟ್ ನಿಮಗೆ ಬೇಗ ಡಿಸ್ಪ್ಯಾಚ್ ಆಗುತ್ತೆ. ಮಿತ್ರರನ್ನ ಎರಡನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ವೃಶ್ಚಿಕ is the sign of obstacles ಮತ್ತೆ ಲಾಂಗ್ ಕ್ರಾನಿಕ್ ಇಶ್ಯೂಗಳು, ಋಣಗಳು, ಯಾವುದರಿಂದ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಕಷ್ಟ ಪಡ್ತಿರ್ತೀರ ಬಟ್ ತಪ್ಪಿಸ್ಕೊಳ್ಳೋಕ್ಕಾಗಿರೋದಿಲ್ಲ, ಅಂತಹದನ್ನ ರೆಪ್ರೆಸೆಂಟ್ ಮಾಡುವಂಥದ್ದು ವೃಶ್ಚಿಕ. ಸೊ ನಾನು ನನ್ನ ಇಂದಿನ ವಿಡಿಯೋದಲ್ಲಿ ವೃಶ್ಚಿಕದಲ್ಲಿ ಯಾವ ಗ್ರಹ ಕುಳಿತುಕೊಂಡ್ರೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನೀವು ಆ ಒಂದು ವಿಡಿಯೋದಲ್ಲಿ ನೋಡ್ತು ಅಂತ ಹೇಳಿದ್ರೆ ನಿಮ್ಗೆ ವೃಶ್ಚಿಕದಲ್ಲಿ ಯಾವ ಗ್ರಹ ಇತ್ತು ಅಂತ ಹೇಳಿದ್ರೆ ಯಾವ ರೀತಿಯ ರೆಮಿಡಿಗಳನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನ ನೋಡಿ ಇನ್ನೆರಡು ದಿನಗಳಲ್ಲಿ ಆ ರೆಮಿಡಿಗಳನ್ನ ಮಾಡಿದ್ರೆ ನಿಮಗೆ ವೃಶ್ಚಿಕಕ್ಕೆ ಸಂಬಂಧಪಟ್ಟಂತಹ ರಿಸಲ್ಟ್ಗಳು ಬೇಗನೆ ಸಿಗ್ತವೆ. ಮಿತ್ರರೇ, ಈ ಒಂದು ರೆಮಿಡಿಗಳು ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಎರಡರಿಂದ ಮೂರ್ ತರ ಬರ್ತವೆ. ಅದರಲ್ಲಿ ಒಂದು ದೇವತೆಗಳ ಆರಾಧನೆ ಅನ್ನುವಂಥದ್ದು. ನಿಮ್ಮ ಜಾತಕದಲ್ಲಿ ಏನಂದ್ರು ವೃಶ್ಚಿಕದಲ್ಲಿ ಶನಿ ಅಥವಾ ರಾಹು ಅಥವಾ ಕುಜ ಈ ರೀತಿ ಪಾಪಗ್ರಹಗಳಿಂದ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಶಿವನ ಆರಾಧನೆ ಬೆಸ್ಟು. ಮಿತ್ರರೇ, ನಾವು ಶಿವನ ಆರಾಧನೆಯನ್ನು ಯೂಶಲಿ ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ ವೃಣಗಳು, ಕರ್ಮಿಕ್ ಸಂಬಂಧಿಕ ರೆಮಿಡಿಗಳೇನಿರ್ತವೆ ಅದಕ್ಕೆ ಸಂಬಂಧಪಟ್ಟಿದ್ದಕ್ಕೆಲ್ಲದನ್ನು ಶಿವನನ್ನ ಆರಾಧನೆ ಮಾಡಬೇಕಾಗುತ್ತೆ. ಮತ್ತು long term issues, in case ಏನಾದ್ರೂ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಗ್ರಹಗಳಾದಂತಹ ಬುಧ ಮತ್ತು ತಕ್ಕ ಮಟ್ಟಿಗೆ ಗುರು ಕೂಡ, ಈ ರೀತಿ ನಿಮ್ಗೆ ಪ್ರಾಸ್ಪ್ಯಾರಿಟಿ, ದುಡ್ಡು, ಹಣಕಾಸಿಗೆ ಸಂಬಂಧಪಟ್ಟು ಏನಾದ್ರೂ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಿತ್ತು ಅಂತ ಹೇಳಿದ್ರೆ ನೀವು ವಿಷ್ಣುವನ್ನ ಆರಾಧನೆ ಮಾಡ್ಬೇಕಾಗತ್ತೆ. ಇನ್ ಕೇಸ್ ಏನಾದ್ರೂ ಶುಕ್ರ ವೃಶ್ಚಿಕದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಇದು it's a problem of a relationship ಕೂಡ ಆಗಿರೋದ್ರಿಂದ ದೇವಿಯನ್ನ ಆರಾಧನೆ ಮಾಡ್ಬೇಕಾಗತ್ತೆ. ಮಿತ್ರರೇ, ಇನ್ನು ಎರಡನೇ ತರಹದ ರೆಮಿಡಿ ಏನು ಅಂತ ಹೇಳಿದ್ರೆ ಡೊನೇಟ್ ಮಾಡುವಂತದ್ದು. ಈ ಡೊನೇಟ್ ನ ಹೇಗೆ ಮಾಡ್ಬೇಕಂತ ಹೇಳಿದ್ರೆ ಆ ಪ್ಲಾನೆಟ್ ಏನನ್ನ ಸಿಗ್ನಿಫೈ ಮಾಡುತ್ತೆ ಅದನ್ನ ನೋಡಿ ನೀವು ಡೊನೇಟ್ ಮಾಡ್ಬೇಕಾಗತ್ತೆ. ಸೊ ಶುಕ್ರ ಏನನ್ನ ತೋರಿಸುತ್ತೆ? ಬಟ್ಟೆಯನ್ನ ತೋರಿಸುತ್ತೆ. ಸೊ ದೇವಿ ಟೆಂಪಲ್ಗೆ ಬಟ್ಟೆಯನ್ನ ಡೊನೇಟ್ ಮಾಡುವಂತದ್ದು, ಅಥವಾ ಎಲ್ಲಾ ಸ್ತ್ರೀಯರನ್ನು ದೇವಿಯ ರೆಪ್ರೆಸೆಂಟೇಷನ್ ಅಂತಾನೆ ತಗೊಳ್ಳೋದ್ರಿಂದ ಸ್ತ್ರೀಯರಿಗೆ ಗಿಫ್ಟ್ಗಳನ್ನ, ಬಟ್ಟೆಗಳನ್ನ ಕೊಡೋದ್ರಿಂದನೂ ಕೂಡ ಒಂದು ರೆಮಿಡಿ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಯಾವುದೇ ಒಂದು ರೀತಿಯ ಗ್ರಹಗಳು ವೃಶ್ಚಿಕದಲ್ಲಿ ಕುಳಿತುಕೊಂಡಿಲ್ಲ ಅಂತ ಹೇಳಿದ್ರು ನಿಮ್ಮ ಜಾತಕದ ಯಾವುದೋ ಒಂದು ಮನೆಯಲ್ಲಿ ವೃಶ್ಚಿಕ ರಾಶಿ ಬಿದ್ದೇ ಬೀಳುತ್ತಲ್ಲ, ಆ ಮನೆಗೆ ಸಂಬಂಧಪಟ್ಟಂತಹ ಡೊನೇಷನ್ಗಳನ್ನ ಮಾಡಬೇಕಾಗುತ್ತೆ. ಉದಾಹರಣೆಗೆ ಎರಡನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ it's a house of finances and food ಆಗಿರೋದ್ರಿಂದ ನೀವು ಯಾರಿಗಾದ್ರೂ ಹಣಕಾಸಿನ ಸಹಾಯನೋ, ಅಥವಾ ಇನ್ ಕೇಸು ಎರಡನೇ ಮನೆಯಲ್ಲಿ ವೃಶ್ಚಿಕ ಇದ್ದು ಶುಕ್ರ ಅಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಸ್ತ್ರೀಯರಿಗೆ ಯಾರಿಗಾದ್ರೂ ನಿಮಗೆ ಗೊತ್ತಿರೋರ್ಗೆ ಹಣಕಾಸಿನ ಸಹಾಯ ಇತ್ತು ಅಂತ ಹೇಳಿದ್ರೆ, ಅಥವಾ ಬಡ ಹೆಣ್ಮಕ್ಳಿಗೆ ಬಟ್ಟೆಗಳನ್ನ ಗಿಫ್ಟ್ ಮಾಡುವಂಥದ್ದು, ಈ ರೀತಿ ನೀವು ರೆಮಿಡಿಗಳನ್ನ ಮಾಡ್ಕೋಬಹುದು ಆ ಸಿಗ್ನಿಫಿಕೇಶನ್ಗಳು ನಿಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ. ಮಿತ್ರ, ಇದು ಕೇವಲ ಇಂಡಿವಿಜುವಲ್ ಅಪ್ಲೈ ಆಯ್ತು ಅಂತ ಹೇಳಿದ್ರೆ ನಾವು ವರ್ಲ್ಡ್ ಲೆವೆಲ್, ವರ್ಲ್ಡ್ ಪರ್ಸ್ಪೆಕ್ಟಿವ್ ಅನ್ನ ನೋಡ್ತಾ ಇರೋದ್ರಿಂದ ಹೇಳೋದಾಯ್ತು ಅಂತ ಹೇಳಿದ್ರೆ ಈ ಒಂದು ಇಂಪಾರ್ಟೆಂಟ್ ಟ್ರಾನ್ಸಿಷನ್ ನ ಆಸುಪಾಸಲ್ಲೇನೆ ನಮ್ಮ ದೇಶದ ಚುನಾವಣೆ ಕೂಡ ನಡೀತಾ ಇರೋದ್ರಿಂದ ಈಗ ಚುನಾವಣೆಯಲ್ಲಿ ಯಾರು ಗೆಲ್ತಾರೋ ಮತ್ತು ಈಗ ಚುನಾವಣೆಯಲ್ಲಿ ಯಾರು ಸೋಲ್ತಾರೋ ಇವ್ರುಗಳು ಮೊದಲಿನ ಹಾಗೆ ಇರೋದಿಲ್ಲ. ಅಫ್ಕೋರ್ಸ್ ಯಾರು ಮೊದಲಿನಾಗಿರೋದಿಲ್ಲ, ಗೆಲುವು ಸೋಲು ಬಂದ್ಮೇಲೆ ಬದಲಾಗ್ತಾರೆ. ಬಟ್ ಈ ಸತಿ ಆಗ್ತಾ ಇರೋ ಟ್ರಾನ್ಸ್ಫಾರ್ಮೇಶನ್ ಕೆಲವರು ಬಿದ್ರೆ ಏಳ್ತಾರೆ ಅಂತ ಹೇಳ್ಬೋದು, ಅಥವಾ ಕೆಲವರು ಏಳಿದ್ರೆ ಬೀಳ್ತಾರೆ ಅಂತ ಹೇಳ್ಬೋದು. ಬಟ್ ಅವ್ರುಗಳು ಇನ್ನ ನಾರ್ಮಲ್ಸಿ ಅಂದ್ರೆ ಮೊದಲು ಹೇಗಿತ್ತು ಆಗಂತೂ ಖಂಡಿತ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಟ್ರಾನ್ಸಿಷನ್ ಅನ್ನುವಂಥದ್ದು ಹೋಲ್ ವರ್ಲ್ಡ್ಗೆ ಅಪ್ಲೈ ಆಗುವಂಥದ್ದು ಮತ್ತು ಹೋಲ್ ವರ್ಲ್ಡ್ಗೆನೆ ವೃಶ್ಚಿಕವನ್ನ, ಸೈನ್ ಆಫ್ ಡೆತ್ ಅನ್ನ, ಸೈನ್ ಆಫ್ ಟ್ರಾನ್ಸ್ಫಾರ್ಮೇಶನ್ ನ ಬರ್ತಾ ಇರೋದ್ರಿಂದ, ಮತ್ತದು ಈವನ್ ವಾಟರಿ ಸೈನ್ ಕೂಡ ಆಗಿರೋದ್ರಿಂದ ಇಡೀ ಪ್ರಪಂಚದಲ್ಲಿ ವಾಟರ್ ಬಾಡೀಸ್ಗಳೇನಿದಾವೆ ಅದಕ್ಕೆ ಸಂಬಂಧಪಟ್ಟಂತಹ ಚೇಂಜಸ್ ಆಗ್ತವೆ ಮತ್ತು ಕೀಟಗಳು, ಬ್ಯಾಕ್ಟೀರಿಯಾಗಳು ಇದಕ್ಕೆ ಸಂಬಂಧಪಟ್ಟಂತಹ ಚೇಂಜಸ್ಗಳು ಕ್ರಿಯೇಟ್ ಆಗ್ತವೆ. ಆ ಚೇಂಜಸ್ಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಮತ್ತೆ ಮೊದಲಿನಂತೆ ನಾರ್ಮಲ್ಸಿಗೆ ಹೋಗೋಕ್ಕಾಗೋದಿಲ್ಲ, ಯಾಕೆಂದ್ರೆ ಅಲ್ಲಿ ಟ್ರಾನ್ಸ್ಫಾರ್ಮೇಶನ್ ಬರ್ತಾ ಇದೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.